ಅಡುಗೆ ಮನೆಯಿಂದ ಘಮಘಮ ಅಂತ ಈ ಪರಿಮಳ ಬರ್ತಾ ಇದ್ದರೆ ಹೊರಗಡೆ ಕೂತಿರೋರಿಗೆ ಹಸಿವು ಜಾಸ್ತಿ ಆಗುತ್ತೆ. ಈ ಅಡುಗೆ ಮಾಡಿದಾಗ ಖಂಡಿತವಾಗಿಯೂ ಪಕ್ಕದ ಮನೆಯವರು ಕೇಳೇ ಕೇಳ್ತಾರೆ, ಏನಿವತ್ತು ನಿಮ್ಮ ಮನೇಲಿ ಇವತ್ತು ಅಡುಗೆ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇವತ್ತು ಒಂದು ಹಳೇ ಕಾಲದ ನನ್ನ ಅಜ್ಜಿ ಮಾಡ್ತಾ ಇದ್ದಂತಹ ಒಂದು ಅಡುಗೆಯೊಂದಿಗೆ ಬಂದಿದ್ದೇನೆ. ಇದು ಒಣ ಮೆಂತ್ಯ ಕಾಳನ್ನು ಹಾಕಿ ಮಾಡಿರುವಂತಹ ಮೆಂತ್ಯ ಕಾಳಿನ ಗೊಜ್ಜು. ತುಂಬಾ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ನಾನು ಬಾಣಲೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಒಂದೂವರೆ ಚಮಚದಷ್ಟು ಜೀರಿಗೆಯನ್ನು ಹಾಕಿದ್ದೇನೆ. ಅರ್ಧ ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಖಾರಕ್ಕೆ ಒಂದು ಐದಾರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ನೀವು ಗುಂಟೂರು ಸಹ ಹಾಕ್ಕೋಬೋದು ಜಾಸ್ತಿ ಖಾರ ಬೇಕು ಅಂತಂದರೆ. ಒಳ್ಳೆ ಪರಿಮಳ ಇರುವಂತಹ ಕಾಲು ಚಮಚ ಇಂಗನ್ನು ಹಾಕಿಬಿಟ್ಟು ಮೆಣಸಿನ್ಕಾಯಿ ಸ್ವಲ್ಪ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಇದನ್ನು ಸಣ್ಣ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ತುಂಬ ಸುಲಭ ಇದೆ. ಅಷ್ಟೇ ಅಲ್ಲದೆ ಇದನ್ನು ನೀವು ವಾರಗಳವರೆಗೆ ಶೇಖರಿಸಿ ಇಡ್ಬೋದು, ಹಾಳಾಗೋದಿಲ್ಲ ಇದು. ನೀವೊಂದು ಫ್ರಿಜ್ನಲ್ಲೆಲ್ಲ ಇಡಬೇಕು ಅಂತಲೇ ಇಲ್ಲ, ಹಾಗೆ ಶೇಖರಿಸಿ ಇಡ್ಬೋದು. ಇದು ಚೆನ್ನಾಗಿ ಹುರಿದ ಆದಮೇಲೆ ಎರಡು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಎಳ್ಳನ್ನು ಕಡೆಯಲ್ಲಿ ಹಾಕ್ಕೊಳ್ಳಿ, ಅದು ಬೇಗ ಹುರಿಯೋದ್ರಿಂದ. ಎಳ್ಳು ಸ್ವಲ್ಪ ಚಟ್ಪಟ್ ಅಂತ ಸಿಡಿಬೇಕು. ಅಲ್ಲಿ ತನಕ ಹುರಿದು ಆದಮೇಲೆ ಒಂದು ಕಪ್ಪಿನಲ್ಲಿ ನೋಡಿ, ಇದರಲ್ಲಿ ಮೂರು ಟೇಬಲ್ ಚಮಚದಷ್ಟು ಇದೆ ಕೊಬ್ಬರಿ ತುರಿಯನ್ನು ಹಾಕ್ತಾ ಇದ್ದೇನೆ. ಕೊಬ್ಬರಿ ಬದಲಾಗಿ ಹಸಿ ತೆಂಗಿನಕಾಯಿ ಹಾಕ್ಬೋದು, ಆದರೆ ಕೊಬ್ಬರಿ ಹಾಕಿದ್ರೆ ಜಾಸ್ತಿ ದಿನ ಇರುತ್ತೆ, ರುಚಿನೂ ಸ್ವಲ್ಪ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನೀವು ಹಸಿ ತೆಂಗಿನಕಾಯಿ ಹಾಕ್ಬೋದು. ಪೂರ್ತಿಯಾಗಿ ಹುರಿದು ಆಯಿತು. ತಣ್ಣಗಾದಮೇಲೆ ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ತರಿ ತರಿಯಾಗಿ ಪುಡಿ ಮಾಡ್ಕೋತೀನಿ. ತುಂಬ ನೈಸ್ ಪೌಡರ್ ಏನು ಬೇಡ ನೋಡಿ, ಈ ರೀತಿ ತರ್ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಆಯಿತು. ಈಗ ಅದೇ ಬಾಣಲೆಗೆ ಮೂರು ದೊಡ್ಡ ಚಮಚದಷ್ಟು ಎಣ್ಣೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ, ಯಾಕೆಂದರೆ ತುಂಬ ದಿನ ಇಡೋದ್ರಿಂದ ಹಾಳಾಗೋದಿಲ್ಲ, ಅದಕ್ಕೋಸ್ಕರ. ಮೂರು ಟೇಬಲ್ ಚಮಚದಷ್ಟು, ಈ ಚಮಚದಲ್ಲಿ ಮೂರು ಚಮಚ ಹಾಕಿದ್ದೀನಿ ನಾನು. ಮೆಂತ್ಯ ಹಾಕಿದ್ದೀನಿ, ಒಣ ಮೆಂತ್ಯ ಬೀಜವನ್ನು ಹಾಕಿಬಿಟ್ಟು ಇದು ಒಳ್ಳೆ ಪರಿಮಳ ಬರಬೇಕು ಮತ್ತು ಸ್ವಲ್ಪ ಬಣ್ಣ ಬದಲಾಗಬೇಕು. ಹಾಗಂತ ಕರಟಿಸ್ಕೋಬೇಡಿ, ಹದವಾಗಿ ಇದನ್ನು ಹುರ್ಕೊಳ್ಳಿ. ನಿಮ್ಗದು ಗೊತ್ತಾಗತ್ತೆ, ಸ್ವಲ್ಪ ಬಣ್ಣ ಬದಲಾಗತ್ತೆ ಮತ್ತು ಮೆಂತ್ಯದ್ದು ಪರಿಮಳ ಬರುತ್ತಲ್ಲ, ಅಲ್ಲಿ ತನಕ ಎಣ್ಣೆಯಲ್ಲಿ ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಬಣ್ಣ ಬದಲಾಗಿದೆ, ಒಳ್ಳೆ ಪರಿಮಳ ಸಹ ಬಂದಿದೆ. ಇಷ್ಟು ಹುರಿದ್ರೆ ಆಯಿತು. ಈಗ ಮುಂದಿನ ಸಾಮಗ್ರಿಗಳನ್ನು ನಾವು ಹಾಕ್ತಾ ಹೋಗೋಣ. ಇಲ್ಲಿ ನಾನು ಒಂದು ದೊಡ್ಡ ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿ ದಪ್ಪವಾಗಿರುವ ರಸ ತೆಗೆದಿಟ್ಕೊಂಡಿದ್ದೀನಿ. ಒಂದು ಕಪ್ಪಿನಷ್ಟು ಹುಣಸೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಇಲ್ಲಿ ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಹದವಾಗಿರಬೇಕು, ಆವಾಗಲೇ ಇದು ತುಂಬ ರುಚಿಯಾಗಿರೋದು. ಹುಣಸೆ ಹಣ್ಣಿನ ರಸವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ.
ಮತ್ತು ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕ್ತಾ ಇದ್ದೇನೆ. ಒಂದು ಐದಾರು ಎಸಳು ಕರಿಬೇವಿನ ಸೊಪ್ಪನ್ನು ಕೈನಲ್ಲೇ ಮುರಿದು ಈ ರೀತಿ ಹಾಕ್ತಾ ಇದ್ದೇನೆ. ಮೆಂತ್ಯ ಕಹಿ ಆಗಿರೋದ್ರಿಂದ ಹುಳಿ ಆಗಲಿ, ಉಪ್ಪು, ಖಾರ ಅದೆಲ್ಲ ಸ್ವಲ್ಪ ಏರಾಗೇ ಇರಬೇಕು, ಆವಾಗಲೇ ಅದು ಚೆನ್ನಾಗಾಗೋದು. ಈಗ ಮೂರು ಚಮಚ ಅಥವಾ ಎರಡು ಚಮಚದಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ನೀವು ರುಚಿ ನೋಡಿಕೊಂಡು ಬೆಲ್ಲ ಮತ್ತು ಹುಳಿನೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೆಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿ ಇದನ್ನು ಸಣ್ಣ ಉರಿಯಲ್ಲಿ ಬೇಯೋದಕ್ಕೆ ಬಿಡ್ತೇನೆ. ಮೆಂತ್ಯ ಕಾಳು ಸ್ವಲ್ಪ ಬೇಯಬೇಕು. ಬೇಯಬೇಕಂದ್ರೆ ಏನು ತುಂಬ ಮೆತ್ತಗೆಲ್ಲ ಬೇಯಲ್ಲ, ಯಾಕೆಂದರೆ ನಾವು ಹುಳಿ ಹಾಕಿದ್ದೀವಲ್ಲ, ಹಾಗಿಂದ ಏನು ತುಂಬ ಮೆತ್ತಗೆ ಬೇಯಲ್ಲ. ಆದರೆ ಆ ಹುಳಿ, ಉಪ್ಪು, ಸಿಹಿ ಎಲ್ಲ ಹಿಡಿದು ಈ ರೀತಿ ಸ್ವಲ್ಪ ಉಬ್ಬಿರುತ್ತೆ. ಕೈನಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಮೆದು ಆಗಬೇಕು. ನೋಡಿ, ಇಷ್ಟು ಬೆಂದರೆ ಸಾಕು. ಇದು ಚೂರು ಕಹಿ ಆಗಲ್ಲ. ತುಂಬ ಜನಕ್ಕೆ ಅನ್ನಿಸ್ಬೋದು ಇದು ತುಂಬ ಕಹಿ ಇರತ್ತೇನೋ ಅಂತ. ಖಂಡಿತ ಕಹಿ ಇರೋಲ್ಲ ಫ್ರೆಂಡ್ಸ್ ಇದು. ನೋಡಿ, ಮೆಂತ್ಯ ಹದವಾಗಿ ಬೆಂದಿದೆ. ಇದು ಸ್ವಲ್ಪ ಟೈಮ್ ತೊಗೊಳತ್ತೆ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನಾನು ಬೇಯಿಸಿದ್ದೇನೆ. ಸಣ್ಣ ಉರಿಯಲ್ಲಿ ಬೇಯಿಸ್ತಾ ಇರಿ. ನಂತರ ನಾವು ಪುಡಿ ಮಾಡಿದಂತಹ ಮಸಾಲೆ ಪುಡಿ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸಿ ನೀವು ಹಾಗೆ ಇಟ್ಕೋಬೋದು. ಗಟ್ಟಿಯಾಗಿ ಬೇಕು ಅಂತಂದರೆ ಈ ಚಿತ್ರಾನ್ನ ಥರ ಶೇಂಗಾ ಬೀಜ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಹಾಕಿ ಮೇಲಿಂದ ಈ ಗೊಜ್ಜನ್ನು ಹಾಕಿ ಅನ್ನ ಕಲಸಿ ಸಹ ಮಾಡ್ಬೋದು. ಮೆಂತ್ಯ ಪುಳಿಯೋಗರೆ ಥರ ಚೆನ್ನಾಗಿರುತ್ತೆ. ತಕ್ಷಣಕ್ಕೆ ನಾವು ಬಡಿಸ್ತಾ ಇರೋದ್ರಿಂದ ಸ್ವಲ್ಪ ನೀರು ಮಾಡ್ಕೋತಾ ಇದ್ದೀನಿ. ನಾನು ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಕಲಸಿ ಸಣ್ಣ ಉರಿಯಲ್ಲಿ ಕುದಿಸಿ ಇಡ್ತೀನಿ. ಈ ರೀತಿ ನೀವು ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಸಿ ಇಟ್ಟರೇನೂ ಸಹ ವಾರಗಳವರೆಗೆ ಇರುತ್ತೆ, ಏನೂ ಹಾಳಾಗೋದಿಲ್ಲ ಇದು. ಈ ಟೈಮ್ನಲ್ಲಿ ಬೇಕಿದ್ರೆ ನೀವು ಉಪ್ಪು, ಸಿಹಿ ಏನಾದರೂ ಬೇಕಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಚ್ಚಿ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ತೇಲಿ ಬಂದಿದೆ ನೋಡಿ, ಒಳ್ಳೆ ಪರಿಮಳ ಸಹ ಬರ್ತಾ ಇದೆ, ಬಣ್ಣ ಸಹ ಅದ್ಭುತವಾಗಿ ಬಂದಿದೆ. ಮೆಂತ್ಯ ಗೊಜ್ಜು ಅಂತ ಹೇಳೋಕ್ಕೆ ಆಗಲ್ಲ, ಯಾಕೆಂದರೆ ಚೂರು ಕಹಿ ಇರೋಲ್ಲ, ತುಂಬಾ ರುಚಿಯಾಗಿರುತ್ತೆ. ಈ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡೋಕ್ಕೆ, ದೋಸೆ ಜೊತೆ, ಚಪಾತಿ ಜೊತೆ, ಅದರಲ್ಲೂ ಇಡ್ಲಿ ಜೊತೆ ಎಲ್ಲ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ರುಚಿ ರುಚಿಯಾಗಿರುವಂತಹ ಮೆಂತ್ಯ ಕಾಳಿನ ಗೊಜ್ಜು ತಯಾರು. ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು ಮೆಂತ್ಯ. ಖಂಡಿತ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.